ಹೈನಾ ಹಾಲು ಹಿಂಡೋದು ನನಗೂ ಗೊತ್ತೈತೆ ನಮ್ಮ ಮನೆಯಾಗೂ ಹೆಮ್ಮುಗಳ್ ಕಟ್ಟಿ ನಾವು ಹೈನ ಮಾಡಿದ್ರು ಕುಂಡ್ರಿ ದುರ್ದೈವ ಇದು ಇದು ನಾವು ನೀವು ಹಿಂಗೆ ಮಾಧ್ಯಮದವ್ರ ಎದುರುಗಡೆ ಪೊಲೀಸ್ದವ್ರನ್ನ ಕರ್ಕೊಂಡು ಬಂದು ನೀವು ಇಲ್ಲಿ ಧರಣಿ ನಾವು ನಾವೊಬ್ಬ ಹೆಣ್ಮಗಳು ಅದ್ರಾಗೂ ನೀವು ನನ್ನನ್ನು ನೋಡಿರ್ಬೋದು ನನ್ನ ಸ್ವಭಾವ ನೋಡಿರ್ಬೋದು ತಂಗಿ ಜನರಿಗೋಸ್ಕರ ಜನರ ಕಷ್ಟ ಸುಖದಾಗ ನಾನು ನನ್ನ ರಾಜಕೀಯ ಜೀವನ ಪ್ರಾರಂಭ ಮಾಡಿದಂತ ನಿಮ್ಗೆ ಯಾರಿಗೂ ಕಷ್ಟ ಕೊಡ್ಬೇಕು ಅನ್ನೋದಂಥ ಏನಿಲ್ಲ ನಾನು ರೈತನ ಮಗಳನ್ನ ರೈತನ ಹೇಳ್ತೇನೆ ರೈತರ ಕಷ್ಟ ಸುಖ ಏನ ಕಡಲಿ ಹೆಂಗ್ ಬೆಳಿತಾವ ಗಾಯಪಾಲೆ ಹೆಂಗ್ ಬೆಳಿತೀರಿ ನೀರು ಹೆಂಗೆ ಚಾಲು ಮಾಡ್ತೀರಿ ಕರೆಂಟ್ ಹೋದ್ರೆ ಏನು ತ್ರಾಸು ಆಕೈತಿ ಈಗ ಬೋರ್ ಬಟನ್ ಹೊಡದ್ ಮನೆಗೆ ಹೋಗಿ ಊಟ ಮಾಡಿ ಬರೋ ಮಠ ಅಂದ್ರೆ ಮತ್ ಲೈಟ್ ಹೋಗಿರ್ತಾವ ಮತ್ ಬಟನ್ ಹಚ್ಚಾಕ್ ಬರ್ಬೇಕು ಎಲ್ಲ ಕಷ್ಟಗಳು ನನಗೆ ಬರ್ತದ ಏನೋ ಒಂದು ಅನುಕೂಲ ಆಗಲಿ ಎಲ್ಲರನ್ನು ಕರ್ಕೊಂಡು ಬೇಡವಣ ಅಂತ ಹೇಳಿ ಮನಸ್ಸು ಮಾಡಿ ಮಾಡ್ತಾ ಇದ್ದೀನಿ ನಿಮ್ಗೆ ತಮ್ಮನೂ ಕಾಲು ಮುಗೀತನಂತ ನಾನೂ ಕಾಲ್ ಮುಖ ಮಾಧ್ಯಮದ ಎದ್ರಗಡೆ ಮಾತಾಡೋ ಮಾತಾಡೋಣ ನನ್ನ ಮಾತು ಮುಗಿಸ್ತೀನಿ ನೀವು ಭಾಳ ಸ್ಪೀಡ್ನ್ಯಾಗ ಅದ ನೀವು ಎಷ್ಟು ಸ್ಪೀಡ್ನಾಗ ಅದರಲ್ಲ ನಾ ಅಷ್ಟ ಸ್ಲೋ ಅದೇನಿ ನೀವು ಫಿಫ್ತ್ ಗೇರ್ನಾಗಿದ್ರೆ ನಾ ಏರ್ ಹಾಕೋದಿಲ್ಲ ನಾ ಮಾತಿನಿಂದನೇ ಮುಗ್ಸಾಕ ಎಂತೆಂಥ ದೊಡ್ಡ ದೊಡ್ಡ ಇವು ಪ್ರಕರಣಗಳು ಮಾತಿನಿಂದ ಬಗೆಹರಿದ್ವು ನಿಮಗೇನು ಕಲ್ಪನೆ ಐತಲ್ಲ ನಾ ತಪ್ಪು ಕಲ್ಪನೆ ತಪ್ಪೆ ಅನ್ನೋದಿಲ್ಲ ನಿಮ್ಮ ಕಲ್ಪನೆ ಏನೈತಲ್ಲ ಇದ್ರ ಫ್ಯಾಕ್ಟ್ರಿಯಿಂದ ಎಲ್ಲ ಮುಳುಗೇ ಹೋಗ್ತೈತಂತಂದ್ರೆ ಮತ್ತೆ ಇಡೀ ಮಹಾರಾಷ್ಟ್ರ ಮುಳೋಗ್ಬೇಕಾಗಿತ್ತಲ್ಲ ಇಡೀ ಬೆಳಗಾವಿ ಮುಳುಗೋಗಿ ಇಡೀ ಉತ್ತರ ಕರ್ನಾಟಕ ಮುಳೋಗ್ಬೇಕಾಗಿತ್ತಲ್ಲ ಇಪ್ಪತ್ತೆಂಟು ಶುಗರ್ ಫ್ಯಾಕ್ಟ್ರಿ ಅದಾವೆ ಬೆಳಗಾವಿ ಒಳಗೆ ಧಾಗವಾಡದಾಗ ನಟು ನಡು ಊರಾಗೈತಿ ಬೆಳಗಾವಿ ಶುಗರ್ಸ್ ನಟು ನೋಡು ನಟ್ ನಡು ರೇಣುಕಾ ಶುಗರ್ಸ್ ಐತಿ ಆಗ ನಾನು ಬಂದು ನಿಂತಿದ್ದೀನಿ ಇಲ್ಲೇ ಹಿಂಗ್ ಬರೋದ ಅಲ್ಲ ಅಲ್ಲ ನಾ ನಿಮ್ಗ ನಿಮ್ಮ ಪಂಚಾಯಿತಿಗೆ ಬಂದು ಅಲ್ಲಿ ಮೀಟಿಂಗ್ ಕರೆದು ನೀವು ಹತ್ತು ನನಗ್ ಮುಖಕ್ಕೆ ಮಾತಾಡಿದ್ರು ಅಲ್ಲಿ ಉತ್ತರ ಕೊಡ್ಬೇಕಾಗಿತ್ತು ಇದು ದುರ್ದೈವ ಇದು ಈ ರೀತಿ ನೀವು ಕುಂಡ್ರಬಾರ್ದು ಈ ರೀತಿ ನಾನು ಮಾಡಬಾರ್ದು ನೀವೆಲ್ಲ ನಮ್ಮ ಮಂದಿ ನಾನು ನಿಮ್ಮಾಕಿ ನಾ ಹೊರಗಿನ ಹಾಕಿ ಅಲ್ಲ ನಾನು ನಿಮ್ಮ ನಾನು ನಿಮ್ಮ ವೈರಿ ಅಲ್ಲ ನೀವು ವೈರಿ ಅಂತ ತಿಳ್ಕೊಂಡಿದಿರ ನನ್ನನ್ನು ನಾ ವೈರಿ ಅಲ್ಲ ತಂಗಿ ಎದ್ದು ನಿಂತು ಕೇಳ್ತಾಳೆ ರೈತರು ಖುಷಿ ನಾ ಯಾರ ನಿಮಗೇನು ಮೋಸ ಮಾಡೋಕೆ ಬಂದಿಲ್ಲ ಅರ್ಥ ಮಾಡ್ಕೊಳ್ರಿ ಇವನು ಕಲ್ತಂತವ ಮಾತಿನಾಗ ಹೆಚ್ಚು ಕಡಿಮೆ ಆಗಬಹುದು ಬಟ್ ನಿಮ್ಮ ಹೃದಯದ ಮಾತೇನೈತಿ ನಾನು ಈಗ ಅನ್ನ ಒಮ್ಮೆ ಬೆಂಕಿ ಉಳಾಕ್ ಶುರು ಮಂದಿ ತಿಳುವಳ್ಕೆ ಮಾತು ಮಾತಾಡ್ಬೇಕ ನಿಮ್ಮ ಮನಸ್ನಾಗ ಏನೇನ್ ಐತಲ್ಲ ಹಿಂಗ ಹಿಂಗ ಆಕೇತ್ರಿ ನಮಗ್ ತ್ರಾಸ ಆಕೇತ್ರಿ ನಮ್ಗೆ ಹಿಂಗ್ ಕಲ್ಪನೆ ಐತಿ ಇದು ಹಿಂಗ ಆಗತೈತಿ ಅಂತ ನೀವ್ ಹೇಳ್ರಿ ಹಿಂಗ ಆಗೋದಿಲ್ಲ ಅಂತ ನಾವು ಸಮಜಾಯಿಸಿ ಕೊಡ್ತೀವಿ ಒಮ್ಮೆ ಬಿಟ್ಟು ನಾಲ್ಕು ಸತಿ ತಂಪದ ಕುಂತ ಮಾತಾಡೋನು ನೀವ್ ಇಲ್ಲಿ ಕುಂತಿರೋದ್ರಿಂದ ನಂಗೆ ಚಲೋ ಅನಸ್ವಲ್ತು ನಿಮಗೆ ಇನ್ನ ಮಾತಾಡೋದ್ರಿಂದ ಸಮಾಧಾನ ಆಗಲ್ತು ದಯಮಾಡಿ ಮಾಧ್ಯಮದವ್ರದವರು ಮನವಿ ಏನೇ ಕೊಡ್ರಿ ನಾನು ನೀವು ಎಲ್ಲಿ ಕರಿತೀರೋ ತಮ್ಮ ಬರ್ತಾನೆ ನಾನು ಬರ್ತಾನೆ ಒಮ್ಮೆ ಬಿಟ್ಟು ಮತ್ತು ಚರ್ಚೆ ಮಾಡೋದು ಆಮೇಲೆ ಡಿಸಿಷನ್

ಇಲ್ಲೇ ಮೀಡಿಯಾದ ಎದುರುಗಡೆ ನೀವು ಕೇಳ್ರೆ ಹೆಂಗ್ ಅನ್ನಿಸ್ತಿ ಕುಂತ ಮಾತಾಡೋದು